ಜಮಖಂಡಿ ಅಲ್ಪಸಂಖ್ಯಾತರ ಅರ್ಬನ್ ಬ್ಯಾಂಕ್ ಶುಭಾರಂಭ. ಮುಧೋಳದಲ್ಲಿ ಮೂರನೇ ಶಾಖೆಯಾಗಿ ಹೊಸ ಹೆಜ್ಜೆ. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಬರೋಬ್ಬರಿ ಮೂವತ್ತು ವರ್ಷಗಳ ಸೇವೆ, ಬಡಬಗ್ಗರ ಉದ್ಧಾರಕ್ಕಾಗಿ ಪಣತೊಟ್ಟ ಸಂಸ್ಥೆ ಮುಧೋಳದಲ್ಲೂ ತನ್ನ ಛಾಪು ಮೂಡಿಸಲು ದಿಟ್ಟ ಹೆಜ್ಜೆ ಇಟ್ಟಿದೆ the Jamakhandi Minority Urban Bank. Jamakhandi ಅಲ್ಪಸಂಖ್ಯಾತರ ಅರ್ಬನ್ ಬ್ಯಾಂಕ್ನ ಮೂರನೇ ಶಾಖೆ ಮುಧೋಳದಲ್ಲಿ ಆರಂಭವಾಗಿದೆ. ಇದರ ಉದ್ಘಾಟನಾ ಸಮಾರಂಭ ಸರಳ ಮತ್ತು ಅರ್ಥಪೂರ್ಣವಾಗಿ ನಡೆಯಿತು. ಅಡವಿ ಮಠದ ಚಂದ್ರಶೇಖರ್ ಸ್ವಾಮೀಜಿಗಳು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ರಿಬನ್ ಕಟ್ ಮಾಡುವ ಮೂಲಕ ಲೋಕಾರ್ಪಣೆಗೊಳಿಸಿ ಬ್ಯಾಂಕ್ ಉತ್ತರೋತ್ತರವಾಗಿ ಅಭಿವೃದ್ಧಿ ಕಾಣಲಿ ಎಂದು ಆಶೀರ್ವದಿಸಿದ್ರು.
ಈ ಒಂದು ಬ್ಯಾಂಕ್ ಏನಪ್ಪಾ ಅಂದ್ರೆ ಯಾವಾಗಲೂ ಉತ್ತರೋತ್ತರವಾಗಿ ಬೆಳೆಯಲಿ, ಈ ನಾಡು ಮಳೆ ಸುಭಿಕ್ಷೆ ಆಗಲಿ, ಮಳೆ ಬೆಳೆ ಚೆನ್ನಾಗಿ ಆಗಲಿ ಅಂತೇಳಿ ಶ್ರೀ ಅಲ್ಲಾನಲ್ಲಿ ಮತ್ತು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಒಂದು ಸಂದರ್ಭದಲ್ಲಿ ನಾ ತಮ್ಮ ಜೊತೆ ಸಿಹಿಯನ್ನು ಹಂಚ್ಕೊಳ್ಳಿಕ್ಕೆ, ಖುಷಿಯನ್ನು ಹಂಚ್ಕೊಳ್ಳಿಕ್ಕೆ ಹೆಚ್ಚು ನಾ ಇಷ್ಟಪಡ್ತೇನೆ.
ಜಮಖಂಡಿಯಲ್ಲಿ ಪ್ರಧಾನ ಕಚೇರಿಯನ್ನ ಹೊಂದಿರುವ ಈ ಬ್ಯಾಂಕ್ ತನ್ನ ಎರಡನೇ ಶಾಖೆಯನ್ನ ಜಮಖಂಡಿಯಲ್ಲೇ ಹೊಂದಿ ಲಕ್ಷಾಂತರ ಜನರಿಗೆ ಆರ್ಥಿಕ ಬಲ ತುಂಬಿದೆ. ಜೊತೆಗೆ ಹೊಸ ಶಾಖೆ ಉದ್ಘಾಟನೆ ನಿಮಿತ್ತ ಮಹಿಳಾ ಸಬಲೀಕರಣ ಧ್ಯೇಯ ಇಟ್ಕೊಂಡಿದೆ.
ಮುಧೋಳ ನಗರದಲ್ಲಿ ದಿ ಜಮಖಂಡಿ ಅಲ್ಪಸಂಖ್ಯಾತರ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ನ ಮೂರನೇ ಶಾಖೆ ಉದ್ಘಾಟನೆ ಆಗ್ತಾ ಇದೆ. ಸತತ ಇಪ್ಪತ್ತೊಂಬತ್ತು ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಇಂದು ಮುಧೋಳ ನಗರಕ್ಕೆ ತಮ್ಮ ಮೂರನೇ ಶಾಖೆಯನ್ನು ಇಲಾಹಿ ಕಂಗನೊಳ್ಳಿ ಅವರು ಸಮರ್ಪಿಸ್ತಾ ಇದ್ದಾರೆ. ಎಲ್ಲ ಜನರು ಈ ಒಂದು ಬ್ಯಾಂಕಿನ ಸೇವೆಗಳನ್ನು ಉಪಯೋಗಿಸಬೇಕಂತ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಈ ಒಂದು ಉದ್ಘಾಟನೆ ಸಮಾರಂಭದ ನಿಮಿತ್ತ ಮಹಿಳೆಯರಿಗಾಗಿ, ವಿಶೇಷವಾಗಿ ಸ್ವಸಹಾಯ ಸಂಘಗಳಿಗಾಗಿ ಐದು ನೂರು ಮಹಿಳೆಯರಿಗಾಗಿ ಸುಮಾರು ಒಂದು ಲಕ್ಷ ಇಪ್ಪತ್ತೈದು ಸಾವಿರವರೆಗೂ ಬಡ್ಡಿ ರಹಿತ ಸಾಲವನ್ನು ಕೊಡಲು ಇವರು ನಿರ್ಧರಿಸಿದ್ದಾರೆ. ಇದೊಂದು ಅತ್ಯಂತ ಸಂತೋಷದ ಒಂದು ಸುದ್ದಿ.
ಮುಧೋಳದಲ್ಲೂ ಅಲ್ಪಸಂಖ್ಯಾತರು, ಹಿಂದುಳಿದವರು, ಇನ್ನೂ ಅನೇಕ ಜನರು ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದಾರೆ. ಅವರನ್ನ ಮೇಲ್ಮಟ್ಟಕ್ಕೆ ತರುವ ಉದ್ದೇಶ ಹೊಂದಿದೆ. ಮುನ್ನೂರು ಕೋಟಿ ರೂಪಾಯಿಗಳ ವಹಿವಾಟು ಹೊಂದಿದೆ.
ಬಾಗಲಕೋಟೆ ಮತ್ತು ಅಥಣಿಯಲ್ಲೂ ಹೊಸ ಶಾಖೆ ಆರಂಭಿಸುವ ಉದ್ದೇಶ ಇಟ್ಕೊಂಡಿದೆ. ಈ ವೇಳೆ ಬ್ಯಾಂಕಿನ ಸಂಸ್ಥಾಪಕ ಅಧ್ಯಕ್ಷರಾದ ಇಲಾಹಿ ಕುಂಗನೊಳ್ಳಿ ಅವರು ಬ್ಯಾಂಕ್ ಬಗ್ಗೆ ಮಾತನಾಡಿದ್ರು.
ಆರ್ಥಿಕ ಪರಿಸ್ಥಿತಿಯಿಂದ ಸಹಾಯ ಆಗಬೇಕು ಮತ್ತು ನಾಲ್ಕು ಮಂದಿಗೆ ಕೆಲಸ ಉದ್ಯೋಗ ಆಗಬೇಕಂತ ಉದ್ದೇಶದಿಂದ ಇಲ್ಲಿ ನಮ್ಮ ಬಾಷಾಬಾಯಿ ಅವರ ನೇತೃತ್ವ ಒಳಗೆ ಬ್ರಾಂಚ್ ಓಪನಿಂಗ್ ಮಾಡಿದ್ವಿ. ಸುಮಾರು ನೈಂಟಿ ಸಿಕ್ಸ್ ಒಳಗೆ ಜಮಖಂಡಿ ಒಳಗೆ ಹೆಡ್ ಆಫೀಸ್ ಸ್ಟಾರ್ಟ್ ಮಾಡಿದ್ವು. ಜಮಖಂಡಿದಾಗ ಒಂದು ಬ್ರಾಂಚ್ ಮಾಡಿದ್ವು. ದೇವ್ರ ಪಂದ್ ಭಾಳ ಯಶಸ್ವಿ ನಡೆದೈತಿ. ಇಲ್ಲಿನ ಆದರೂ ಭಾಳ ಯಶಸ್ವಿ ವಿಶ್ವಾಸ ಭರೋಸೆ ಐತಿ. ಮತ್ತು ಇಲ್ಲಿ ಮಂದಿಗೆ ಭಾಳ ಉತ್ಸಾಹ ಐತಿ. ಯಾಕಂದ್ರೆ ನಮ್ಮ ಅಲ್ಪಸಂಖ್ಯಾತರು ಇಲ್ಲಿ ಆರ್ಥಿಕ ಪರಿಸ್ಥಿತಿಯಿಂದ ಭಾಳ ಹಿಂದಿದ್ದರಿಂದ ಭಾಳಷ್ಟು ಇದರಿಂದ ಉಪಕಾರ ಆಗ್ತೈತಿ, ಅವ್ರಿಗೂ ಸಹಾಯ ಆಗ್ತೈತಿ, ಬ್ಯಾಂಕಿಗೂ ಆಗ್ತೈತಿ. ಈ ಮೊದಲೇ ಜೀವನದೊಳಗೆ ಮ ದಂಧೆಗ ಉದ್ಯೋಗ ಏನಾರು ಮಾಡಬೇಕಾದ್ರೆ ಆರ್ಥಿಕ ಪರಿಸ್ಥಿತಿ ಚಲೋ ಇದ್ರೆ ಎಲ್ಲ ಕೆಲಸಗಳು ಆಗ್ತಾವೆ. ಆರ್ಥಿಕ ಪರಿಸ್ಥಿತಿ ಇರ್ಲಿಕ್ಕಂದ್ರೆ ಏನೂ ಆಗಂಗಿಲ್ಲ. ಇದು ಆರ್ಥಿಕ ಪರಿಸ್ಥಿತಿಗೆ ಒಂದು ಚಲೋ ಒಂದು ಗಾಲಿ ನಡೀತೈತೆ ಅಂತ ಹೇಳಿ ಕೇಸಿ ನಾವು ಭಾಳ ವಿಶ್ವಾಸ ಇಟ್ಕೊಂಡು ಕೇಸಿ ಇಲ್ಲಿ ಬೆ ಮುಧೋಳೊಳಗೆ ಬ್ರಾಂಚ್ ತೆಗ್ದಿದ್ದೆವು.
ಈ ಬ್ಯಾಂಕ್ ಉತ್ತಮ ಸಹಕಾರ ಸಂಘ ಪ್ರಶಸ್ತಿಗೂ ಭಾಜನವಾಗಿದೆ. ವಾಹನ ಸಾಲ, ಕಟ್ಟಡ ಸಾಲ, ಅಲ್ಪಾವಧಿ, ಮಧ್ಯಾವಧಿ ಕ್ರೆಡಿಟ್ ಸಾಲ ಆಕರ್ಷಕ ಬಡ್ಡಿ ದರ ನೀಡುತ್ತೆ. ಗ್ರಾಹಕರ ನೆಚ್ಚಿನ ಬ್ಯಾಂಕ್ ಆಗಿ ಹೆಸರುವಾಸಿಯಾಗಿದೆ. ಜೊತೆಗೆ ಸಮಾಜಮುಖಿ ಕಾರ್ಯದಲ್ಲೂ ತೊಡಗಿಕೊಂಡಿದೆ.
Jamkhandi Minority Urban Bank Ilahi Kanganolli ಅವರ ನೇತೃತ್ವದಲ್ಲಿ ಸತತವಾಗಿ ಮೂವತ್ತು ವರ್ಷದಿಂದ ಅತ್ಯುತ್ತಮ ಪ್ರಶಸ್ತಿಯನ್ನು ಪಡೆದ ಬಡವರಿಗಾಗಿ ಹಾಗೂ ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಎಲ್ಲರಿಗೂ ಅನ್ವಯಿಸುವಂತೆ ಈ ಬ್ಯಾಂಕ್ ಕೆಲಸ ಮಾಡ್ಕೊತ ಬಂದದ. ಈ ಬ್ಯಾಂಕ್ನಲ್ಲಿ ಹೆಚ್ಚಾನೆಚ್ಚು ನಮ್ಮ ಈ ಮುಸ್ಲಿಂ ಸಮಾಜದ ಮೈನಾರಿಟಿ ಮಂದಿ ಆಗಲಿ ಅಥವಾ ಇನ್ನುಳಿದ ದೀನರು, ದಲಿತರು ಯಾರೇ ಇದ್ರೂ ಎಲ್ಲರಿಗೂ ಆರ್ಥಿಕವಾಗಿ ಮುಂದೆ ಬರೋಕೆ ಏನು ವ್ಯವಸ್ಥೆ ಮಾಡಬೇಕಲ್ಲ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದರ ಮುಂದಿನ ಭಾಗವಾಗಿ ಯಾವ್ದಾರ ಶಾಲೆ ಕಾಲೇಜುಗಳಿಗೆ ಮಕ್ಕಳಿಗೆ ಏನಾರ ತೊಂದರೆ ಇದ್ರೆ ಅಥವಾ ಇನ್ನುಳಿದ ಯಾವುದೇ ತೊಂದರೆಗಳಿದ್ರೂ ಅವ್ರು ಹೆಲ್ಪ್ ಮಾಡ್ಕೊತ ಬಂದಾರ. ಈಗ ಅವರ ಒಂದು ವರ್ಷದ ಟರ್ನೋವರ್ ಮೂವ ಮುನ್ನೂರು ಕೋಟಿ ರೂಪಾಯಿವರೆಗೆ ತಲುಪ್ಯದ. ಆ ಉದ್ದೇಶದಿಂದ ಮುಧೋಳದಾಗೂ ಇದರ ಸದುಪಯೋಗ ಆಗಲಿ.
ನೆಫ್ಟ್, ಆರ್ಟಿಜಿಎಸ್ ಸೇರಿದಂತೆ ಡಿಜಿಟಲ್ ಬ್ಯಾಂಕಿಂಗ್ ಸೇವೆಗಳನ್ನು ನೀಡುತ್ತಾ ಬರುತ್ತಿದೆ. ನೂತನವಾಗಿ ರನ್ನ ಸರ್ಕಲ್ ಬಳಿಯಿರುವ ತಳೇವಾಡ್ ಬಿಲ್ಡಿಂಗ್ನಲ್ಲಿ ಆರಂಭವಾದ ಈ ಶಾಖೆಯಲ್ಲೂ ಎಲ್ಲಾ ಸೇವೆಗಳು ಲಭ್ಯವಿದೆ. Run TV news, Mudhol.
Deepavali ಹಬ್ಬವನ್ನ ದ್ವಿಚಕ್ರ ವಾಹನದೊಂದಿಗೆ ಆಚರಿಸಲು ಮುಧೋಳದ ಮಲ್ಲಿಕಾರ್ಜುನ ಟಿವಿಎಸ್ ಮೋಟಾರ್ಸ್ ಭರ್ಜರಿ ಆಫರ್ ನೀಡ್ತಿದೆ. ಅತ್ಯಾಧುನಿಕ ಫೀಚರ್ಸ್, ಸ್ಟೈಲಿಶ್ ಹೊಂದಿದ ಟಿವಿಎಸ್ ರೆಡಾನ್, ಟಿವಿಎಸ್ ರೈಡರ್, ಟಿವಿಎಸ್ ಅಪಾಚಿ ಬೈಕ್ಗಳು ನಮ್ಮಲ್ಲಿವೆ. ಟಿವಿಎಸ್ ಜುಪಿಟರ್, ಎನ್ಟಾರ್ಕ್ ಸ್ಕೂಟರ್ ಹಾಗೂ ಐಕ್ಯೂಬ್, ಆರ್ಬಿಟರ್ ಇವಿ ಸ್ಕೂಟರ್ಗಳ ಸಂಗ್ರಹವಿದೆ. ಅತ್ಯುತ್ತಮವಾದ ಸರ್ವಿಸ್ ಹಾಗೂ ಗುಣಮಟ್ಟದ ಬಿಡಿ ಭಾಗಗಳು ಲಭ್ಯ.
ನಾಲ್ಕು ಸಾವಿರದಿಂದ ಇಪ್ಪತ್ತು ಸಾವಿರ ರೂಪಾಯಿಗಳವರೆಗೆ ಡಿಸ್ಕೌಂಟ್ ನಿಮ್ಮದಾಗಿಸಿ. ಪ್ರತಿ ಬೈಕ್ ಅಥವಾ ಸ್ಕೂಟರ್ ಖರೀದಿಯ ಜೊತೆಗೆ ಜಾಕೆಟ್, ಹೆಲ್ಮೆಟ್, ಬಾಡಿ ಕವರ್ ಉಚಿತವಾಗಿ ಪಡೆಯಿರಿ. ಝೀರೋ ಪರ್ಸೆಂಟ್ ಪ್ರೊಸೆಸಿಂಗ್ ಫೀ ಮತ್ತು ಬಡ್ಡಿ ದರ, ಸರಳ ಸಾಲ ಸೌಲಭ್ಯ, ಹಳೆಯ ದ್ವಿಚಕ್ರ ವಾಹನ ಎಕ್ಸ್ಚೇಂಜ್ಗೆ ಅವಕಾಶವಿದೆ. ಕಡಿಮೆ ಬೆಲೆಯ ಡೌನ್ ಪೇಮೆಂಟ್ನೊಂದಿಗೆ ಮನೆಗೆ ಕೊಂಡೊಯ್ಯಿರಿ. ಈ ದೀಪಾವಳಿಯನ್ನ ನಮ್ಮೊಂದಿಗೆ ಆಚರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Mallikarjun Motors, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.